ಭದ್ರ ಮತ್ತು ವಿದ್ಯಾ ಇಬ್ಬರು ಕೂಡ ಸೇರಿಕೊಂಡು ಶಿವರಾಮೇಗೌಡರ ಒಂದು ಎಲೆಕ್ಷನ್ಗೆ ಕ್ಯಾಂಪೇನ್ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಮತ್ತೆ ಮುದ್ದು ಸೊಸೆ ಆಗುವ ಎಲ್ಲ ಲಕ್ಷಣಗಳು ಕೂಡ ಕಾಣ್ತದೆ. ಕೊನೆಗೂ ಶಿವರಾಮೇಗೌಡರ ಒಂದು ವೋಟ್ ಬ್ಯಾಂಕ್ ಆಗಬೇಕಾಗಿದೆ ವಿದ್ಯಾ ಅಂತಾನೆ ಹೇಳ್ಬೋದು. ಖಂಡಿತ ವಿದ್ಯಾನ ನಿಮ್ಮ ಒಂದು ಶಕ್ತಿಯಾಗಿ ಬಳಸ್ಕೊಳ್ಳಿ ಅಂತ ಹೇಳಿ ಹೈಕಮಾಂಡ್ ಹೇಳಿರುವುದರಿಂದ ಶಿವರಾಮೇಗೌಡರು ಕೂಡ ವಿದ್ಯಾಳನ್ನ ಕರ್ಕೊಂಡು ಕ್ಯಾಂಪೇನ್ ಮಾಡ್ತಿದ್ದಾರೆ. ಇದರ ನಡುವೆ ಶಿವರಾಮೇಗೌಡರಿಗೇನೋ ಕೆಲಸ ಬಂತು ಅಂತ ಹೋದಾಗ ಇಲ್ಲಿ ಭದ್ರ ಮತ್ತು ವಿದ್ಯಾನೇ ಕ್ಯಾಂಪೇನ್ ಮಾಡ್ತಿರ್ತಾರೆ. ಈ ಕಡೆ ಕ್ಯಾಂಪೇನ್ ಮಾಡಿ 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 ಇಲ್ಲಿ ವಿದ್ಯಾಗೆ ತಲೆ ತಿರುಗಿಬಿಡುತ್ತೆ. ತಲೆ ತಿರುಗಿದ್ದೆ ಹಾಗೆ ಕುಸಿದು ಹೋಗ್ಬಿಡ್ತಾಳೆ. ತಕ್ಷಣ ಭದ್ರ ವಿದ್ಯಾಳನ್ನ ತುಂಬ ಅಂದರೆ ತುಂಬ ಹಾರೈಕೆ ಮಾಡ್ತಿದ್ದಾರೆ. ಈ ಕಡೆ ಸಾವಿತ್ರಿ ಮತ್ತು ವಿನಂತಿ ಇಬ್ಬರು ಕೂಡ ಈಗ ಎಲ್ಲಿ ಏನಾಗಿರ್ಬೋದು, ಕೊನೆಗೂ ಹೊಟ್ಟೆ ನೋವು ಕಾಣಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗಿರ್ತಾಳೆ. ಅಲ್ಲಿ ಮಗು ಸತ್ತು ಹೋಗಿರುತ್ತೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಆ ಮಗು ಇಟ್ಕೊಂಡೆ ಅಲ್ವಾ ಈ ಮನೆಗೆ ಬಂದಿದ್ದು, ಮತ್ತೆ ಈ ಮನೆಗೆ ಯಾವುದೇ ಕಾರಣಕ್ಕೂ ಅವಳು ಸೇರೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅನ್ಕೋತಿದ್ದಾರೆ. ಆದರೆ ಖಂಡಿತವಾಗ್ಲೂ ಇಲ್ಲಿ ವಿದ್ಯಾ ಹೊಟ್ಟೆಯಲ್ಲಿ ಯಾವುದೇ ಮಗು ಕೂಡ ಇಲ್ಲ. ಬಟ್ ವಿದ್ಯಾ ಕೂಡ ತಪ್ಪು ತಿಳ್ಕೊಂಡಿದ್ದಾರೆ ನಾನು ಪ್ರೆಗ್ನೆಂಟ್ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಸಾವಿತ್ರಿ ಮತ್ತೆ ವಿನಂತಿ ಕೊಟ್ಟಿರ್ತಕ್ಕಂಥ ಯಾವುದೇ ಕಷಾಯ, ಈ ಮದ್ದು ಯಾವುದೂ ಕೂಡ ಇಲ್ಲಿ ವಿದ್ಯಾಗೆ ಕೆಲಸ ಮಾಡ್ತಿಲ್ಲ. ಈಗ ಆಕೆ ತಲೆ ತಿರುಗಿದಾಳೆ ಅಂದರೆ ಅದು ಬಿಸಿಲಲ್ಲಿ ಸುತ್ತಿರುವುದರಿಂದ. ಈ ಕಡೆ ಭದ್ರ ವಿದ್ಯಾಳನ್ನ ಕಾಳಜಿ ಮಾಡಿ ನೀರು ಕುಡಿಸ್ತಾರೆ. ನಂತರ ನಡೀರಿ ಹೋಗೋಣ ಅಂದಾಗ ಸ್ವಲ್ಪ ಸಮಯ ರೆಸ್ಟ್ ತಗೋ ಅಂತ ಹೇಳಿ ವಿದ್ಯಾಗೆ ರೆಸ್ಟ್ ಮಾಡಿಸ್ತಿದ್ದಾರೆ ಭದ್ರ. ತದ ನಂತರ ಆತ ಕಡೆ ಸುಭಾಷ್ ಮದುವೆ ಆಗಬೇಕಾಗಿದ್ದಂತಹ, ಮದುವೆ ನಿಂತಹ ಹುಡುಗಿ ಜೊತೆ ಹೋಟೆಲ್ ರೂಮಲ್ಲಿ ಇದ್ದಾರೆ. ಆ ವಿಷಯ ಚಂಪಾ ಮುಖಾಂತರ ವಿದ್ಯಾಗೆ ಗೊತ್ತಾಗುತ್ತೆ. ವಿದ್ಯಾ, ಚಂಪಾ ಇಬ್ಬರು ಕೂಡ ಸೇರ್ಕೊಂಡು ಹೋಟೆಲ್ ಮೇಲೆ ದಾಳಿ ಮಾಡ್ತಾರೆ. ಈ ಕಡೆ ಚಂಪಾ ಹೋಟೆಲ್ನಲ್ಲಿ ಕಾಣಿಸ್ಕೊತಿದ್ದಾಗೆ ಸುಭಾಷ್ ಕೆಂಡಾಮಂಡಲ ಆಗ್ತಿದ್ದಾರೆ, ಹೊಡೆಯೋಕೆ ಮುಂದಾಗ್ತಿದ್ದಾರೆ. ಅದೇ ಒಂದು ಸಮಯಕ್ಕೆ ಸುಭಾಷ್ನ ಕೈ ಹಿಡಿದು ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ ಶಿವರಾಮೇಗೌಡರು. ಶಿವರಾಮೇಗೌಡರು ಹೋಗಿದ್ದೆ ಚಂಪಾಗೆ ಹೊಡೆಯೋಕೆ ಹೋಗದಂತ ಸುಭಾಷ್ ಕೆನೆಗೆ ಬಾರಿಸ್ತಾರೆ. ಕೊನೆಗೂ ಸುಭಾಷ್ನ ಕಳ್ಳಾಟ ಬಯಲಾಗಿದೆ. ಮನೆಗೆ ಹೇಳ್ಕೊಂಡು ಬಂದಿದೆ ಈಶ್ವರಿ ಮುಂದೆ ಸುಭಾಷ್ನ ರುಬ್ಬಿ ರಸ ಮಾಡ್ತಿದ್ದಾರೆ ಶಿವರಾಮೇಗೌಡರು. ಭದ್ರ ಕೂಡ ರುಚಿಗೆದ್ದಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.